ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಾಬ್ ಮುಲ್ತಾನಿ. ನಾವು ಸರ್ಕಾರಿ ಪಠ್ಯಪುಸ್ತಕಗಳ ಅಧ್ಯಯನ T E T, G P S T R, H S T R ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಡಿಜಿಟಲ್ ಬೋರ್ಡ್ನ ಒಂದು ಕಂಟೆಂಟನ್ನು ನೀವು ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಎಂ ಸಿ ಕ್ಯೂ ಸೀರೀಸನ್ನು ಕೂಡ ನಿಮಗೆ ನೀಡ್ತಕ್ಕಂಥದ್ದು. ಸೊ ಈ ಒಂದು ಸರ್ಕಾರಿ ಪಠ್ಯಪುಸ್ತಕಗಳ ಪರಿಣಾಮಕಾರಿಯಾಗಿರ್ತಕ್ಕಂಥ ಅಧ್ಯಯನ ಸರ್ಕಾರಿ ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಅತ್ಯಂತ ಒಂದು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ. ನೈಂಟಿ ಪರ್ಸೆಂಟ್ ಅಷ್ಟು ಏನಾಗುತ್ತಂದ್ರೆ ಈಗ ಈ ಒಂದು ಎನ್ ಸಿ ಆರ್ ಟಿ ಮತ್ತು ಕೆ ಟಿ ಬಿ ಎಸ್ ಏನು ಪಠ್ಯಪುಸ್ತಕಗಳಿದಾವೆ, ಇದನ್ನ ವಿವರಣಾತ್ಮಕವಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು. ಸೊ ಇವತ್ತು ನಾವು ಎಂಟನೇ ತರಗತಿಯ ಇತಿಹಾಸ ವಸ್ತು ವಿಷಯದ ಐದನೇ ಒಂದು ಅಧ್ಯಾಯ ಸನಾತನ ಧರ್ಮ ಅಂತಕ್ಕಂಥ ಟಾಪಿಕ್ ಅನ್ನು ತಿಳ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಈ ಒಂದು ಭಾರತದ ಒಂದು ಸಂಸ್ಕೃತಿ ಪರಂಪರೆಯನ್ನು ನಾವು ಗಮನಿಸಿದಾಗ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ನಾಡು ಭಾರತ ಅಂತ ಕರಿತೀವಿ. ಭಾ ಅಂದ್ರೆ ಬೆಳಕು, ರಥ ಅಂದ್ರೆ ಆಸಕ್ತರಾಗಿರ್ತಕ್ಕಂಥ ನಾವೆಲ್ಲರೂ ಈ ಜ್ಯೋತಿ ಅಂತಕ್ಕಂಥ ಈ ಒಂದು ಜ್ಯೋತಿ ಅಂತಕ್ಕಂಥ ಬೆಳಕಿನಲ್ಲಿ ನಾವೆಲ್ಲರೂ ಏನ್ ಮಾಡ್ತಾ ಇದ್ವಿ ಅಂದ್ರೆ ಆಸಕ್ತರಾಗಿದ್ದೀವಿ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಭಾ ಅಂತಕ್ಕಂಥದ್ದು ಬೆಳಕು, ಜ್ಯೋತಿ ಎಂಬ ಬೆಳಕಿನಲ್ಲಿ ನಾವೆಲ್ಲರೂ ಆಸಕ್ತರಾಗಿದ್ದೀವಿ ಭಾರತೀಯರು ಅಂತ ಹೇಳಿ. ಸೊ ವೈವಿಧ್ಯತೆಗಳನ್ನು ಹೊಂದಿರತಕ್ಕಂಥ ನಾಡು ಅಂತ ಹೇಳ್ಬೋದು. ಇದರಲ್ಲಿ ಸನಾತನದ ಒಂದು ಧರ್ಮದ ಒಂದು ಕೊಡುಗೆ ಬಹಳ ವಿಶಿಷ್ಟವಾದದ್ದು ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಧರ್ಮಗಳಿಗೆ ಆಧಾರಭೂತವಾಗಿ ಏನ್ ಮಾಡ್ತಂದ್ರೆ ಸನಾತನ ಧರ್ಮ ಕಾರ್ಯವನ್ನ ನಿರ್ವಹಿಸುತ್ತಾ ಬರುತ್ತೆ ಅಂತಕ್ಕಂಥದ್ದು. ಸೊ ಈ ಒಂದು ಪಾಠದಲ್ಲಿ ನಾವು ಸನಾತನ ಧರ್ಮದ ಅರ್ಥ ಮತ್ತು ವ್ಯಾಪ್ತಿಯನ್ನ ತಿಳ್ಕೊಳ್ಳೋದ್ರ ಜೊತೆಗೆ ಈ ಒಂದು ಸನಾತನ ಧರ್ಮದ ಒಂದು ಆಕಾರಗಳನ್ನ ತಿಳ್ಕೊಳ್ತೀವಿ. ಇದರಲ್ಲಿ ಎರಡು ಆಕಾರಗಳು ಬರ್ತವೆ. ಮೊದಲನೇ ಆಕಾರವನ್ನ ಏನಂತ ಕರಿತೀನಿ ಅಂದ್ರೆ ಅದನ್ನ ಶ್ರುತಿಗಳು ಅಂತ ಕರಿತೀನಿ. ಶ್ರುತಿ ಇದರ ಅರ್ಥ ಏನಾಗತ್ತಂದ್ರೆ ಕೇಳಿಸಿಕೊಂಡಿದ್ದು ಅಂತ ಅರ್ಥ ಆಗತ್ತೆ. ಶ್ರುತಿಯ ಅರ್ಥ ಏನು? ಕೇಳಿಸಿಕೊಂಡಿದ್ದು ಅಂತ ಹೇಳಿ. ನಂತರದಲ್ಲಿ ಇನ್ನೊಂದು ಅರ್ಥ ಬರುತ್ತೆ, ಇನ್ನೊಂದು ಎರಡನೇದ್ದು ವಿಧ ಸ್ಮೃತಿ ಅಂತ ಬರುತ್ತೆ. ಸ್ಮೃತಿಯ ಶಬ್ದದ ಅರ್ಥ ಏನಾಗತ್ತಂದ್ರೆ ನೆನಪಿನಲ್ಲಿ ಇಟ್ಟುಕೊಂಡಿದ್ದು ಅಂತ ಹೇಳಿ. ನೆನಪಿನಲ್ಲಿ ನೆನಪಿನಲ್ಲಿ ಇಟ್ಟುಕೊಂಡಿದ್ದು ಅಥವಾ ಅಥವಾ ಇನ್ನೊಂದು ಅರ್ಥದಲ್ಲಿ ಇದನ್ನ ಜ್ಞಾಪಿಸಿಕೊಂಡಿದ್ದು ಅಂತಕ್ಕಂಥ ಅರ್ಥವನ್ನ ಕೊಡ್ಬೋದು. ಏನಂತ ಕೊಡ್ಬೋದು ಮೇಡಮ್? ಏನಂತ ಕೊಡ್ಬೋದು ಸರ್? ಜ್ಞಾಪಿಸಿಕೊಂಡಿದ್ದು, ಜ್ಞಾಪಿಸಿಕೊಂಡದ್ದು ಅಂತಕ್ಕಂಥ ಅರ್ಥವನ್ನ ನಾವಿಲ್ಲಿ ಕೊಡ್ಬೋದು. ಸೊ ನಂತರದಲ್ಲಿ ವೇದಾಂಗಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ಆರು ಪ್ರಮುಖ ಒಂದು ವೇದಾಂಗಗಳು ಬರ್ತವೆ. ಇನ್ನು ಇತಿಹಾಸ ಮತ್ತು ಪುರಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನೋಡೋಣ. ರಾಮಾಯಣ ಮತ್ತು ಮಹಾಭಾರತ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳ ಬಗ್ಗೆ. ನಂತರದಲ್ಲಿ ದರ್ಶನಗಳ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಷಡ್ ದರ್ಶನಗಳಂತ ಹೇಳಿ ಬರ್ತವೆ. ಸೊ ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಇನ್ನು ವಿಗ್ರಹ ಆರಾಧನೆ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಹಾಗಾದ್ರೆ ಇಲ್ಲೊಂದು ಶ್ಲೋಕ ಇದೆ, ಈ ಶ್ಲೋಕವನ್ನ ನಾನು ಪ್ಲೇ ಮಾಡ್ತೀನಿ. ಸೊ ಅದನ್ನ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕೇಳೋಣ, ಏನಿದೆ ಅಂತ ನೋಡಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಓಂ ಶಾಂತಿ. ಎಸ್, ಇದರ ಅರ್ಥ ಏನು ಅಂತಕ್ಕಂಥದ್ದು ನೋಡೋಣ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಚ್ಚಿತ್ ದುಃಖ ಭಾಗ ಭವೇತ್, ಓಂ ಶಾಂತಿ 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 ಅಂತೇಳಿ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖಿಗಳಾಗಿರಲಿ ಅಂತ ಹೇಳಿ, ಎಲ್ಲ ಒಂದು ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸುಖಿಗಳಾಗಿರಲಿ. ಯಾವ ರೀತಿಯಾಗಿ ಈ ವಿಶ್ವವೇ ಒಂದು ಕುಟುಂಬ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನು ಹೇಳ್ತೀವಿ, ವಸುದೈವ ಕುಟುಂಬಕಂ ಅಂತೇಳಿ, ಹಂಗೆ ಎಲ್ಲರೂ ಸುಖಿಗಳಾಗಿರಲಿ. ಸರ್ವೇ ಸಂತು ನಿರಾಮಯ, ಎಲ್ಲರೂ ರೋಗ ರುಜಿನಗಳಿಂದ ಮುಕ್ತರಾಗಿರಲಿ ಅಂತಕ್ಕಂಥದ್ದು, ಯಾವುದೇ ರೋಗ ಬಾರದಿರ್ಲಿ ಅಂತೇಳಿ. ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರೂ ಶುಭವನ್ನು ಕಾಣುವಂತಾಗಲಿ. ನಂತರದಲ್ಲಿ ಮಾ ಕಚ್ಚಿತ್ ದುಃಖ ಭಾಗ ಭವೇತ್, ಯಾರು ಕೂಡ ದುಃಖಿಗಳಾಗದೇ ಇರಲಿ, ಎಲ್ಲವೂ ಎಲ್ಲ ಎಲ್ಲಾ ಕಡೆಗೂ ಕೂಡ ಸುಖ ಶಾಂತಿ ನೆಮ್ಮದಿ ನೆಲೆಸಿರ್ಲಿ ಅಂತಕ್ಕಂಥ ಒಂದು ಅರ್ಥವನ್ನ ಈ ಶ್ಲೋಕ ನಮ್ದು ಕೊಡುತ್ತೆ. ಹೌದಾ? ನೋಡ್ರಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಅರ್ಥವನ್ನ ಹೊಂದಿರತಕ್ಕಂಥ ಶ್ಲೋಕ ಇದೆ. ಸೊ ಇಲ್ಲಿ ಜನರು ಜನರು ಏನಂದ್ರೆ ಹೊಡೆದಾಡಿ ಹಾ ಕಿತ್ತಾಡ್ತಿದಾರೆ ಪ್ರತಿಯೊಂದರಲ್ಲಿ ಕೂಡ. ಏನ್ ಅರ್ಥ ನೋಡ್ರಿ, ಎಲ್ಲರೂ ಸುಖಿಗಳಾಗಿರಲಿ. ಹ್ಮ್ ಸೊ ಎಲ್ಲರೂ ಸುಖಿಗಳಾಗಿರಲಿ, ಎಲ್ಲರೂ ರೋಗಾದಿ ಚಿಂತನೆಗಳಿಂದ ಮುಕ್ತರಾಗಿರಲಿ ಅಂತಕ್ಕಂಥದ್ದು ಈಗಾಗಲೇ ಹೇಳಿದ್ದೀನಿ. ಎಲ್ಲರೂ ಶುಭವನ್ನೇ ಕಾಣುವಂತಾಗಲಿ, ಅದ್ರ ಜೊತೆಗೆ ಯಾರು ದುಃಖಿತರಾಗದೇ ಇರಲಿ, ಜಗತ್ತಿನ ಸರ್ವ ಜೀವರಾಶಿಗಳಿಗೂ ಎಂದೆಂದೂ ಸದಾ ಸುಖ ಶಾಂತಿ ನೆಮ್ಮದಿಗಳಿರಲಿ ಅಂತೇಳಿ ಇದು ಸಂದೇಶವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಸನಾತನ ಧರ್ಮದ ಅರ್ಥವನ್ನ ನೋಡೋದಾದ್ರೆ, ಸನಾತನ ಧರ್ಮ ಪರಮಾತ್ಮ ಪರಮೇಶ್ವರರಿಂದ ಸ್ಥಾಪಿತವಾಗಿರ್ತಕ್ಕಂಥ ಧರ್ಮ ಅಂತ ಹೇಳ್ಬೋದು. ಸೊ ಇದು ಅತಿ ಪ್ರಾಚೀನವಾಗಿರ್ತಕ್ಕಂಥದ್ದು ಹಾಗೂ ನಿತ್ಯ ವಿನೂತನ ಅಥವಾ ನಿತ್ಯ ನೂತನ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಅಂದ್ರೆ ಚಿರಂತನ ಅಂತ ಹೇಳ್ಬೋದು. ಚಿರಂತನ ಶಬ್ದದ ಅರ್ಥ ಏನಾಗುತ್ತೆ ಅಂದ್ರೆ ಶಾಶ್ವತ ಅಥವಾ ಅಮರತ್ವ ಅಂತಕ್ಕಂಥ ಅರ್ಥವನ್ನು ಕೊಡ್ತದೆ. ಸೊ ಸನಾತನ ಅಂತಕ್ಕಂಥದ್ದು ಅತ್ಯಂತ ಪ್ರಾಚೀನ ಒಂದು ಧರ್ಮ ಆಗಿದ್ರು ಕೂಡ ಇದು ಶಾಶ್ವತವಾಗಿರ್ತಕ್ಕಂಥ ಧರ್ಮ, ಅನಾದಿ ಅನಂತ ಪರಮಾತ್ಮನಿಂದ ಸ್ಥಾಪಿತವಾಗಿರ್ತಕ್ಕಂಥ ಧರ್ಮ ಅಂತೇಳಿ ನಾವಿಲ್ಲಿ ಹೇಳ್ತಾ ಬರ್ತೀವಿ. ಸೊ ಮುಂದಕ್ಕೆ ಹೋಗೋದಾದ್ರೆ ಈ ಒಂದು ಸನಾತನ ಧರ್ಮದ ಆಕಾರಗಳು ಈಗಾಗಲೇ ನಾನು ಎರಡು ಹೇಳ್ತಾ ಇದ್ದೆ. ಒಂದು ಶ್ರುತಿಗಳಂತೇಳಿ, ಎರಡನೇದು ಸ್ಮೃತಿಗಳಂತೇಳಿ. ಶ್ರುತಿ ಶಬ್ದದ ಅರ್ಥ ಏನಾಗುತ್ತಂದ್ರೆ ಕೇಳಿಸಿಕೊಂಡಿದ್ದು ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಸ್ಮೃತಿ ಅಂತಕ್ಕಂಥದ್ದು ನೆನಪಿನಲ್ಲಿ ಇಟ್ಟುಕೊಂಡಿದ್ದು ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಸೊ ಎರಡು ಅರ್ಥಗಳನ್ನ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಸೊ ಮುಂದಕ್ಕೆ ಹೋಗೋದಾದ್ರೆ ಇಲ್ಲಿ ಶ್ರುತಿಗಳಂತ ಹೇಳಿ ಈಗಾಗಲೇ ನಾನು ಹೇಳಿದೆ, ಶ್ರುತಿ ಅಂದ್ರೆ ಏನು? ಕೇಳಿಸಿಕೊಂಡಿದ್ದು. ಹಾಗಾದ್ರೆ ಹಿಂದೆ ಒಂದು ಶ್ರುತಿಗಳು ಋಷಿ ಮುನಿಗಳಿಂದ ಶಿಷ್ಯ ಪರಂಪರೆಯವರು ಕೇಳಿಸಿಕೊಂಡು ಅದನ್ನ ಏನ್ ಮಾಡ್ತಾರೆ, ಉಚ್ಚಾರ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅರ್ಥ. ಸೊ ಇಲ್ಲಿ ಕೃಷ್ಣ ದ್ವೈಪಾಯನ ಅಂತಕ್ಕಂಥ ಋಷಿಗಳು ಅಗಾಧ ವೇದ ಮಂತ್ರ ಸಮೂಹವನ್ನ ವಿಭಜನೆ ಮಾಡಿದ್ರು. ಯಾಕೆ ವಿಭಜನೆ ಮಾಡಿದ್ರು ಅಂದ್ರೆ ಇರ್ತಕ್ಕಂಥ ಆಯಸ್ಸಿನಲ್ಲಿ ಮನುಷ್ಯನ ಆಯಸ್ಸು ಎಂಬತ್ತರಿಂದ ನೂರು ವರ್ಷ, ಅವಾಗ ನೂರ ಇಪ್ಪತ್ತು ಅಂತ ಇಟ್ಕೊಳ್ಳೋಣ. ಸೊ ಈ ಒಂದು ಆಯಸ್ಸಿನಲ್ಲಿ ಸಂಪೂರ್ಣ ವೇದಶಾಸ್ತ್ರನ ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಹೀಗಾಗಿ ಅದನ್ನ ಏನ್ ಮಾಡಿದ್ರು ಅಂದ್ರೆ ಈ ಒಂದು ಕೃಷ್ಣ ದ್ವೈಪಾಯನ ಅಂತಕ್ಕಂಥ ಋಷಿಗಳು ವೇದ ಮಂತ್ರವನ್ನ ಏನ್ ಮಾಡಿದ್ರು ಅಂದ್ರೆ ವಿಭಜನೆ ಮಾಡಿದ್ರು, ಅಂದ್ರೆ ಭಾಗ ಮಾಡಿದ್ರು. ಅವರೇ ಯಾರಂದ್ರೆ ವೇದವ್ಯಾಸರು ಅಂತಕ್ಕಂಥದ್ದು ನೋಡ್ಬೋದು.
ವೇದವ್ಯಾಸರು ಅಂತೇಳಿ ನಾವು ಅವ್ರನ್ನ ಕರಿತಾ ಬರ್ತೀವಿ. ಮುಂದಕ್ಕೆ ಹೋಗೋದಾದ್ರೆ ಈಗ ಲಭ್ಯವಿರ್ತಕ್ಕಂಥ ವೇದ ಅಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ತಿಳ್ಕೊಂಡಿದ್ದೀವಿ. ವೇದ ಅಂದ್ರೆ ಇದು ಸಂಸ್ಕೃತದ ವಿದ್ ಅಂತಕ್ಕಂಥ ಶಬ್ದದಿಂದ ಬಂದಿದ್ದು ಏನ ಅರ್ಥವನ್ನು ಕೊಡ್ತದೆ? ಜ್ಞಾನ ಅಂತಕ್ಕಂಥ ಅರ್ಥವನ್ನು ಕೊಡ್ತದೆ ಅಂತ ಹೇಳಿ ಈಗಾಗಲೇ ನೋಡಿದ್ರೆ ನಾಲ್ಕು ವೇದಗಳು ಬರ್ತವೆ. ಒಂದು ಋಗ್ವೇದ, ನಂತರದಲ್ಲಿ ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಕರಿತೀವಿ. ಋಗ್ವೇದದಲ್ಲಿ ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳಿದಾವೆ ಅಂತಕ್ಕಂಥದನ್ನ ಹಿಂದೆ ಓದಿದ್ದೇವೆ. ಜೊತೆಗೆ ಅಲ್ಲಿ ಹತ್ತು ಅಧ್ಯಾಯಗಳು ಬರ್ತದೆ. ಅದರಲ್ಲಿ ಹತ್ತನೇ ಅಧ್ಯಾಯದಲ್ಲಿ ಕಂಡು ಬರ್ತಕ್ಕಂಥ ಪುರುಷ ಸೂಕ್ತ ವರ್ಣ ವ್ಯವಸ್ಥೆ ಬಗ್ಗೆ ತಿಳಿಸ್ಕೊಡುತ್ತೆ ಅಂತಕ್ಕಂಥದನ್ನ ಈಗಾಗಲೇ ಪೂರ್ವ ವೇದ ಕಾಲದಲ್ಲಿ ಇದರ ಬಗ್ಗೆ ನಾನು ಇನ್ಡೆಪ್ತ್ ಆಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ನಂತರದಲ್ಲಿ ಬರ್ತಕ್ಕಂಥದ್ದು ಯಜುರ್ವೇದ. ಇದು ಕೂಡ ಏನಾಗುತ್ತೆ ಅಂದ್ರೆ ಯಜ್ಞ ಯಾಗಾದಿಗಳಲ್ಲಿ ಉಚ್ಚರಿಸಬಹುದಾಗಿರ್ತಕ್ಕಂಥ ಮಂತ್ರಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ. ಸಾಮವೇದವನ್ನ ಗಂಧರ್ವ ವೇದ ಅಂತ ಕರಿತೀವಿ ಅಥವಾ ಗಾನವೇದ ಅಂತ ಕರಿತೀವಿ. ಸಂಗೀತದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡುತ್ತೆ. ನಂತರ ಅಥರ್ವಣ ವೇದ, ಇದು ಮಾಟ ಮಂತ್ರಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಒಟ್ಟು ನಾಲ್ಕು ವೇದಗಳನ್ನ ಇಲ್ಲಿ ಹೆಸರಿಸ್ತಕ್ಕಂಥದ್ದು. ಈ ನಂತರದ ಮೂರು ವೇದಗಳೇನಾಗುತ್ತೆ ಅಂದ್ರೆ ಉತ್ತರ ವೇದ ಕಾಲದಲ್ಲಿ ರಚನೆ ಆದ ಇದು ಋಗ್ವೇದ ಪೂರ್ವ ವೇದ ಕಾಲದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಪೂರ್ವ ವೇದ ಕಾಲದಲ್ಲಿ ಸ್ತ್ರೀಯರ ಒಂದು ಸ್ಥಾನಮಾನಗಳು ಉನ್ನತವಾಗಿದ್ದವು ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ, ಹೌದಾ? ಸೊ ನಂತರದಲ್ಲಿ ವಿಧವೆಯರಿಗೆ ಪುನರ್ವಿವಾಹ ಆಗ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಕಲ್ಪಿಸಲಾಗಿತ್ತು. ಅಲ್ಲಿ ಋಗ್ವೇದದ ಒಂದು ಮಂತ್ರನ ಉಚ್ಚಾರ ಮಾಡ್ತಕ್ಕಂಥವ್ನಿಗೆ ಹೋತ್ರಿ ಅಂತ ಕರಿತಾ ಇದ್ರು. ಸೊ ರಾಜನಿಗೆ ರಾಜನ್ ಅಂತ ಕರಿತಾ ಇದ್ರು ಅಂತಕ್ಕಂಥದ್ದು ಗೊತ್ತಿದೆ. ಸಭೆ, ಸಭಾ ಸಮಿತಿ ಮತ್ತು ವಿಧಾತ ಅಂತಕ್ಕಂಥ ಮೂರು ಸಂಸ್ಥೆಗಳು ರಾಜನಿಗೆ ಸಹಾಯ ಮಾಡ್ತಾ ಇದ್ವು ಅಂತಕ್ಕಂಥದ್ದು ನೋಡ್ಬೋದು ಆಡಳಿತದಲ್ಲಿ. ಆದ್ರೆ ನಂತರದಲ್ಲಿ ಉತ್ತರ ವೇದ ಕಾಲದಲ್ಲಿ ಏನಿತ್ತು, ಸಭೆ ಸಭಾ ಮತ್ತು ಸಮಿತಿ ಇತ್ತು, ಆದ್ರೆ ವಿಧಾತ ಅಂತಕ್ಕಂಥ ಪರಿಕಲ್ಪನೆ ಇರಲಿಲ್ಲ. ಅದ್ರ ಜೊತೆಗೆ ಸಾಮಾಜಿಕ ಕೆಲವೊಂದು ಕಟ್ಟುಪಾಡುಗಳು, ವಿಧವಾ ಪುನರ್ವಿವಾಹವನ್ನು ನಿಷೇಧಿಸಲಾಗುತ್ತೆ, ಬಾಲ್ಯ ವಿವಾಹ ಅನ್ನೋದು ಜಾರಿಗೆ ಬರುತ್ತೆ, ವರದಕ್ಷಿಣೆ ಪದ್ಧತಿನೂ ಜಾರಿಗೆ ಬರುತ್ತೆ. ಹಾ ಸೊ ಇವೆಲ್ಲ ಪರದಾ ಪದ್ಧತಿ ಅನ್ನೋ ಕಾನ್ಸೆಪ್ಟ್ ಜಾರಿಗೆ ಬರುತ್ತೆ. ಇವೆಲ್ಲ ಒಂದು ಆಮೇಲೆ ಸ್ತ್ರೀಯರ ಸ್ಥಾನಮಾನಗಳು ಕುಗ್ಗಿ ಹೋಗುತ್ತೆ ಅಂತಕ್ಕಂಥದ್ದನ್ನ ನೋಡಿದ್ದೀರಿ, ಹೌದಾ? ಸೊ ಇವೆಲ್ಲವೂ ಕೂಡ ನಾವು ನೋಡ್ತಾ ಬರ್ತೀವಿ. ಈ ಲಭ್ಯವಿರ್ತಕ್ಕಂಥ ವೇದಗಳನ್ನ ನಾಲ್ಕು ನಾವು ಏನ್ ಮಾಡ್ತೀವಿ ಅಂದ್ರೆ ವಿಭಾಗವನ್ನ ಮಾಡ್ತೀವಿ ನಾಲ್ಕು ಭಾಗಗಳಲ್ಲಿ. ಅದು ನಿಮ್ಗೆ ಹೇಳ್ದೆ. ಇನ್ನು ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಪ್ರತಿಯೊಂದು ವೇದ ಏನಾಗಿದೆ ಅಂದ್ರೆ ನಾಲ್ಕು ಸ್ಕಂದಗಳನ್ನ ಹೊಂದಿದೆ. ಅಂದ್ರೆ ನಾಲ್ಕು ವೇದಗಳಿದಾವೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತೇಳಿ. ಅದ್ರಲ್ಲಿ ಋಗ್ವೇದಕ್ಕೆ ಈ ನಾಲ್ಕು ಇರ್ತವೆ, ಯಜುರ್ವೇದಕ್ಕೂ ಇರ್ತವೆ, ಸಾಮವೇದಕ್ಕೂ ಮತ್ತು ಅಥರ್ವವೇದಕ್ಕೂ ಇರ್ತವೆ. ಸೊ ಅರ್ಥಾತ್ ವಿಭಾಗಗಳಂತ ಹೇಳ್ಬೋದು. ಹಾಗಾದ್ರೆ ನಾ ಒಂದು ವಿಭಾಗಗಳು ಯಾವುದು ಅಂತಕ್ಕಂಥ ನೋಡೋದಾದ್ರೆ ಮೊದಲನೇದಾಗಿ ಸಂಹಿತೆ ಅಂತ ಕರಿತೀವಿ. ಸೊ ಹೊಸ ಪಠ್ಯಕ್ರಮದಲ್ಲಿ ಅಲ್ಪ ಸ್ವಲ್ಪ ಇದರ ಮೇಲೆ ಬದಲಾವಣೆಗಳಿದಾವೆ. ಹಳೆ ಟೆಕ್ಸ್ಟ್ ಬುಕ್ ಅಲ್ಲಿ ಆ ರೀತಿಯಾಗಿರ್ಲಿಲ್ಲ, ಸಾಕಷ್ಟು ಒಂದು ವಿಷಯಗಳನ್ನ ವಿಸ್ತೃತವಾಗಿ ನೀಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಬಟ್ ಇದನ್ನ ಶಾರ್ಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ವಿಶಿಷ್ಟವಾಗಿ ಪರೀಕ್ಷಾ ಒಂದು ದೃಷ್ಟಿಕೋನದಿಂದ ಇದನ್ನ ನೋಡ್ಕೊಳ್ಬೇಕಾಗತ್ತೆ. ಸಂಹಿತೆ ಅಂತ ಹೇಳಿ, ನಂತರದಲ್ಲಿ ಬ್ರಾಹ್ಮಣಕಗಳು ಅಂತ ಕರಿತೀವಿ, ನಂತರದಲ್ಲಿ ಅರಣ್ಯಕಗಳು ಅಂತ ಕರಿತೀವಿ, ನಂತರದಲ್ಲಿ ಉಪನಿಷತ್ತು ಅಂತೇಳಿ. ಈ ವೇದಗಳಿಗೆ ಇರ್ತಕ್ಕಂಥ ನಾಲ್ಕು ಪ್ರಮುಖ ಅರ್ಥಗಳು ಅಥವಾ ನಾಲ್ಕು ಪ್ರಮುಖ ಭಾಗಗಳಂತೇಳಿ ಹೇಳ್ಬೋದು. ಸೊ ಮುಂದಕ್ಕೆ ಹೋಗೋದಾದ್ರೆ ಇಲ್ಲಿ ವಿವರವನ್ನ ನೋಡೋದಾದ್ರೆ ಒನ್ ಬೈ ಒನ್ ಮೊದಲನೇದು ಬರ್ತಕ್ಕಂಥದ್ದು ಸಂಹಿತೆ. ಸಂಹಿತೆ ಅಂದ್ರೆ ಏನು? ಇಲ್ಲಿ ನೋಡಿ, ಪ್ರಕೃತಿ ಶಕ್ತಿಗಳಿಗೆ ಮೂರ್ತ ರೂಪ ನೀಡಿ ಅವುಗಳನ್ನ ಸ್ತುತಿಸ್ತಕ್ಕಂಥದ್ದು, ಸ್ತುತಿಸುವ ಭಿನ್ನ ಭಿನ್ನ ಛಂದಸ್ಸುಗಳಲ್ಲಿರುವ ಮಂತ್ರಗಳು, ಇವು ಕೂಡ ಒಂದು ರೀತಿ ಮಂತ್ರಗಳಂತ ಹೇಳ್ಬೋದು. ಇವು ವಿವಿಧ ದೇವತೆಗಳ ಸ್ತೋತ್ರಗಳನ್ನ ಒಳಗೊಂಡಿದೆ. ಸಂಹಿತೆ ಅಂತಕ್ಕಂಥದ್ದು ಪ್ರಕೃತಿ ಮತ್ತು ಶಕ್ತಿಗಳಿಗೆ ಮೂರ್ತ ರೂಪವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಪ್ರಕೃತಿ ಅಂದ್ರೆ ಪ್ರಕೃತಿ ಏನು ಬರ್ತದೆ? ಸೂರ್ಯ ಬರ್ತದೆ, ಗಾಳಿ ಬರ್ತದೆ, ಬೆಳಕು ಬರ್ತದೆ, ಹೌದಾ? ಸೊ ನೀರು ಬರ್ತದೆ, ಪಂಚಭೂತಗಳಂತ ಕರಿತೀವಿ. ಸೊ ಇವೆಲ್ಲವೂ ಕೂಡ ಅದಕ್ಕೆ ಶಕ್ತಿಯನ್ನು ಕೊಡೋದ್ರ ಮುಖಾಂತರ, ಮೂರ್ತ ರೂಪವನ್ನು ನೀಡೋದ್ರ ಮುಖಾಂತರ ಅಲ್ಲಿ ಮಂತ್ರಗಳನ್ನ ಒಂದು ಒಳಗೊಂಡಿದೆ ಅಂತಕ್ಕಂಥ ನೋಡ್ಬೋದು. ದೇವತೆಗಳನ್ನ ಉಚ್ಚರಿಸ್ತಕ್ಕಂಥದ್ದು. ಇನ್ನು ಬ್ರಾಹ್ಮಣಕ ಅಂತ ಹೇಳಿ ಬರುತ್ತೆ. ಸೊ ಬ್ರಾಹ್ಮಣಕಗಳು ಯಜ್ಞ ಆಚರಣೆ ವಿಧಿವಿಧಾನಗಳನ್ನ ತಿಳಿಸುವ ವೇದದ ಭಾಗ. ಯಜ್ಞವನ್ನ ನಡೆಸ್ತಕ್ಕಂಥ ಒಂದು ರೀತಿಯನ್ನ, ಒಂದು ಶೈಲಿಯನ್ನ ಇದು ತಿಳಿಸ್ಕೊಡ್ತಕ್ಕಂಥದ್ದು. ಬಹುತೇಕವಾಗಿ ಅರಣ್ಯಕಗಳು ಏನಂದ್ರೆ ಗದ್ಯ ರೂಪದಲ್ಲಿ ಕಂಡು ಬರುತ್ತೆ ಅಂತ ಹೇಳಿ ಹೇಳ್ಬೋದು. ಅಂದ್ರೆ ಎರಡು ಬರ್ತವೆ, ಒಂದು ಪದ್ಯ ಒಂದು ಗದ್ಯ ಅಂತ ಹೇಳಿ. ಇವು ಗದ್ಯ ರೂಪದಲ್ಲಿ ಪದ್ಯ ಮತ್ತು ಗದ್ಯ ಮಿಶ್ರಿತ ಇದ್ರೆ ಅದು ಚಂಪು ಕಾವ್ಯ ಅಂತ ಕನ್ನಡದಲ್ಲಿ ನಾವು ಓದ್ಕೊಂಡಿರ್ತೀವಿ. ಇನ್ನು ಅರಣ್ಯಕ ಅಂತ ಬರ್ತದೆ, ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನ ನೋಡ್ರಿ. ಯಾವ್ದ್ರದ್ದು ಇಲ್ಲಿ ಯಜ್ಞ ಅಂತ ನೋಡಿದ್ರಿ, ಹೌದಾ, ಮಂತ್ರಗಳು, ಅದ್ರ ಜೊತೆಗೆ ಇಲ್ಲಿ ಸ್ತೋತ್ರಗಳಂತ ನೋಡಿದ್ರಿ, ಎರಡು ಕಡೆ ಇತ್ತು. ಅಂತರಾತ್ಮಗಳನ್ನ ವಿಶದಪಡಿಸ್ತಕ್ಕಂಥ ಒಂದು ಭಾಗ, ಅದರ ಒಂದು ಅಂತರ ಒಂದು ಅರ್ಥ ಏನಿದೆ, ಯಾಕಂದ್ರೆ ಒಳಾರ್ಥ ಮತ್ತು ಹೊರಾರ್ಥ ಅಂತ ಕರಿತೀವಿ. ಒಳಾರ್ಥ ಏನಿದೆ ಅಂತಕ್ಕಂಥದ್ದನ್ನ ಅರಣ್ಯಕಗಳು ಏನ್ ಮಾಡ್ತವೆ ಅಂದ್ರೆ ತಿಳಿಸ್ಕೊಡ್ತವೆ ಅಂತ ಹೇಳ್ಬೋದು. ಇನ್ನು ಉಪನಿಷತ್ತು ವಿಶ್ವ ಸೃಷ್ಟಿ, ಸೃಷ್ಟಿಕರ್ತ ಮತ್ತು ಮನುಷ್ಯನ ಇರುವಿಕೆಯ ಕುರಿತು ನೋಡ್ರಿ, ಏನ್ರಿ ವಿಶ್ವ ಸೃಷ್ಟಿ, ಸೃಷ್ಟಿಕರ್ತ ಮತ್ತು ಮನುಷ್ಯನ ಇರುವಿಕೆಯ ಕುರಿತು ತಾತ್ವಿಕ ಜಿಜ್ಞಾಸೆ ಜೊತೆಗೆ ಬಹುತೇಕವಾಗಿ ಗುರು ಶಿಷ್ಯರ ಸಂವಾದ ರೂಪದಲ್ಲಿವೆ ಅಂತಕ್ಕಂಥ ನೋಡ್ಬೋದು. ಉಪನಿಷತ್ ಅಂದ್ರೆ ಗುರುವಿನ ಬಳಿಗೆ ಕುಳಿತುಕೋ ಅಂತಕ್ಕಂಥದ್ದು ಹಿಂದೆ ನಾವು ಓದಿದ್ದೀವಿ. ಸೊ ಆದ್ರೆ ಇಲ್ಲಿ ನಾವ್ ಏನ್ ಮಾಡ್ಕೋಬಹುದು, ಅದನ್ನ ವಿಶ್ವ ಸೃಷ್ಟಿ, ಸೃಷ್ಟಿಕರ್ತ ಮತ್ತು ಮನುಷ್ಯನ ಇರುವಿಕೆ ಕುರಿತಿರ್ತಕ್ಕಂಥ ಒಂದು ಸಂವಾದ ಅಂತಕ್ಕಂಥದನ್ನ ನಾವು ಹೇಳ್ಬೋದು. ನೆಕ್ಸ್ಟ್ ಮುಂದಕ್ಕೆ ಹೋಗೋದಾದ್ರೆ ಇಲ್ಲಿ ವಿಶೇಷತೆ ನೋಡ್ರಿ ಏನಿದೆ ಇದರದ್ದು. ಬ್ರಾಹ್ಮಣ ಮತ್ತು ಅರಣ್ಯಕಗಳು ಪ್ರಧಾನವಾಗಿ ಕರ್ಮದ ವಿವೇಚನೆಯಲ್ಲಿ ತೊಡಗಿದ್ದಾರೆ. ಪಾಯಿಂಟ್ ಬಿ ನೋಟೆಡ್. ಕೆಲಸದ ಬಗ್ಗೆ ಹೇಳ್ತೀವಿ, ಕರ್ಮದ ವಿವೇಚನೆ ಯಾವುದು? ಬ್ರಾಹ್ಮಣಕ್ಕೆ ಮತ್ತು ಅರಣ್ಯ. ಆದ್ರೆ ಉಪನಿಷತ್ತು ಜ್ಞಾನದ ವಿವೇಚನೆ, ಜ್ಞಾನದ ವಿವೇಚನೆಯಲ್ಲಿ ತೊಡಗುತ್ತದೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಇವೆರಡು ನೋಟ್ ಮಾಡ್ಕೊಳ್ಳಿ. ಇನ್ನು ಮನುಷ್ಯನ ಅಜ್ಞಾನವನ್ನು ಕಳೆಯಲು ಸಮರ್ಥವಾದ ಅಲೌಕಿಕ ಸತ್ಯದ, ನೋಡ್ರಿ ಅಲೌಕಿಕ, ಲೌಕಿಕ ಸತ್ಯ ಬೇರೆ, ಅಲೌಕಿಕ ಸತ್ಯ ಬೇರೆ. ಓಕೆ, ಸೊ ಅಲೌಕಿಕ ಸತ್ಯದ ಜ್ಞಾನವನ್ನು ಪ್ರತಿಪಾದಿಸುತ್ತವೆ. ಸೊ ನಾವು ಇರ್ತಕ್ಕಂಥ ಜೀವನ ಲೌಕಿಕ, ಪರಮಾತ್ಮದ ಹೋದಾಗ ಅದು ಅಲೌಕಿಕ ಆಗತ್ತೆ. ಸೊ ಅಲೌಕಿಕ ಸತ್ಯದ ಅಲೌಕಿಕ ಜ್ಞಾನವನ್ನ ಪ್ರತಿಪಾದನೆ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಶ್ಲೋಕ ಕಂಡು ಬರುತ್ತೆ. ಇದಂತೂ ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತೀರಿ. ಏನಂತ ಹೇಳಿ, ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ. ಇಷ್ಟು ಓದಿರ್ತೀರಿ. ಅದ್ರ ಮುಂದೆ ಇನ್ನೂ ಶ್ಲೋಕಗಳು ನಾವು ಆ್ಯಡ್ ಮಾಡ್ಕೊಂಡಿದ್ವಿ ನಾವು ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ.
ಅದನ್ನ ಸೇರ್ಸ್ಕೊಂತಿದ್ವಿ. ಏನಂತೇಳಿ? ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೆ ತೇಜಸ್ವಿ ನಾಮಧೀತಮಸ್ತು ಮಹಾವಿದ್ವೇಷಾವಹೆ. ಓಂ ಯಾ ಕುಂದೇ ತುಷಾರಹಾರಧವಲಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ಶ್ವೇತ ಪದ್ಮಾಸನ ಬ್ರಹ್ಮಾಂಚುತ ಶಂಕರ ಪ್ರಬುದ್ಧಿವಿ ಸಾಮಂ ಪಾತು ಸರಸ್ವತಿ ಭಗವತೆ ನಿಶ್ಲೇಷ ಜಾಡ್ಯಾಪಹ. ಈ ರೀತಿಯಾಗಿ ಸಾಕಷ್ಟು ಒಂದು ಶ್ಲೋಕಗಳನ್ನ ನಾವು ಈಗಾಗಲೇ ನಮ್ಮ ಕೋರ್ಸಸ್ಗಳಲ್ಲಿ ಆಗಿರ್ಬೋದು ಅಥವಾ ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಬೋಧನೆ ಮಾಡಿರ್ತೀವಿ ಅಥವಾ ನಾವು ಅದನ್ನ ಶಿಕ್ಷಕರಿಂದ ಕಲ್ತಿರ್ತೀವಿ. ಸೊ ಈ ರೀತಿಯಾಗಿ ಇದು ಏನ್ ಹೇಳುತ್ತೆ? ಓಂ ಅಸತೋಮ ಸದ್ಗಮಯ, ಅಸತ್ಯದಿಂದ ಸತ್ಯದೆಡೆಗೆ ನನ್ನನ್ನು ಕರೆದೊಯ್ಯುವು ಅಂತಕ್ಕಂಥದ್ದು ಹೇಳುತ್ತೆ. ಅಸತ್ಯದಿಂದ ಸತ್ಯದೆಡೆಗೆ. ಯಾಕಂದ್ರೆ ಜಗತ್ತು ಇವತ್ತು ನೋಡ್ತಾ ಇದ್ರಿ, ಎಲ್ಲ ಕಡೆಗೆ ಸುಳ್ಳು, ಪ್ರತಿಯೊಂದರಲ್ಲಿ ಸುಳ್ಳು. ಅಸತ್ಯವನ್ನು ಬಿಡಬೇಕು, ಸತ್ಯದ ಕಡೆಗೆ ಹೋಗ್ಬೇಕು. ಇನ್ನು ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನನ್ನನ್ನು ಕರೆದೊಯ್ಯು. ಅಂತರಲ್ಲಿ ಮೃತ್ಯೋರ್ಮ ಅಮೃತಂಗಮಯ, ಮೃತ್ಯುವಿನಿಂದ ಅಮೃತ್ವದ ಕಡೆಗೆ ನನ್ನನ್ನು ಕರೆದೊಯ್ಯುವ ಅಂತಕ್ಕಂಥ ಒಂದು ಶ್ಲೋಕ ಇದು ಅರ್ಥವನ್ನು ಕೊಡುತ್ತೆ ಉಪನಿಷತ್ತೆಂದು ಅಂತಕ್ಕಂಥದ್ದು ನೋಡ್ಬೋದು. ನೆಕ್ಸ್ಟ್ ಇನ್ನು ಸ್ಮೃತಿಗಳು ಅಂತ ಹೇಳಿ ಎರಡನೇ ಭಾಗ ಬಂದ್ಬಿಟ್ಟು ಸ್ಮೃತಿಗಳಂತ ಬರುತ್ತೆ. ಶಾರ್ಟ್ ಇದೆ, ಇದಕ್ಕಿಂತ ಮುಂಚೆ ಹೆಚ್ಚಿನ ಒಂದು ಮಾಹಿತಿ ನಾವು ಏನ್ ಮಾಡ್ತೀವಿ ಅಂದ್ರೆ ಈ ಒಂದು ಪಿ ಯು ಸಿಲೆಬಸ್ ನೋಡ್ತಿರ್ಬೇಕಾದ್ರೆ ನೋಡೋಣ. ಸ್ಮೃತಿ ಅಂದ್ರೆ ಜ್ಞಾಪಿಸಿಕೊಂಡಿದ್ದು ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ. ಇವುಗಳನ್ನ ಧರ್ಮ ಸೂತ್ರಗಳು ಅಂತಕ್ಕಂಥದ್ದು ಕೂಡ ಕರೀತಾರೆ. ಮೌಲ್ಯಗಳು, ನೀತಿ ನಿಯಮಗಳು, ಇವೆಲ್ಲವನ್ನು ಕೂಡ ತಿಳಿಸಿಕೊಡೋದ್ರಿಂದ, ಮಾನವನ ಜೀವನದ ಅಂಶಗಳನ್ನ ತಿಳಿಸಿಕೊಡೋದ್ರಿಂದ ಇವುಗಳನ್ನ ಧರ್ಮಸೂತ್ರಗಳು ಅಂತ ಕೂಡ ಕರೀತಾರೆ. ಪ್ರಮುಖವಾಗಿ ಹದಿನೆಂಟು ಸ್ಮೃತಿಗಳಿವೆ ಅಂತಕ್ಕಂಥದ್ದು ನೋಡ್ಬೋದು. ಸೊ ಯಾವ ರೀತಿ ನೂರ ಎಂಟು ಉಪನಿಷತ್ತುಗಳಿವೆ ಅಂತಕ್ಕಂಥದ್ದನ್ನ ಹೇಳಾಗತ್ತೆ. ಹಂಗೆ ಇಲ್ಲಿ ಎಷ್ಟೋ ಹದಿನೆಂಟು ಸ್ಮೃತಿಗಳು, ಹದಿನೆಂಟು ಪುರಾಣಗಳಿವೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಇದರಲ್ಲಿ ಅತ್ಯಂತ ಪ್ರಭಾವಶಾಲಿ ಮತ್ತು ಪ್ರಾಚೀನ ಮನುಸ್ಮೃತಿ ಈಗಾಗಲೇ ನಿಮ್ಗೆ ಗೊತ್ತಿದೆ. ಅಭಿನವ್ ಮನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಕರಿತೀವಿ. ಮನುಸ್ಮೃತಿ ಇದು ಸುಮಾರು ಎರಡು ಸಾವಿರ ವರ್ಷಗಳವರೆಗೆ ಏನಾಗಿತ್ತಂದ್ರೆ ಹಿಂದೂ ಧರ್ಮದ ಒಂದು ಏನಾಗಿತ್ತು, ನಿಯಾಮಕ ಒಂದು ಗ್ರಂಥ ಆಗಿತ್ತು. ಆದ್ರೆ ಇದು ಎಲ್ಲರೂ ಒಪ್ಪಿಕೊಂಡಿರ್ತಕ್ಕಂಥದ್ದಲ್ಲ. ಕಾರಣ ಏನಾಗಿತ್ತು ಅಂದ್ರೆ ಅಲ್ಲಿ ಸ್ತ್ರೀಯರಿಗೆ ಒಂದು ಸ್ವಾತಂತ್ರ್ಯವನ್ನ ಕಡೆಗಣಿಸಲಾಗಿತ್ತು ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಸೊ ಇದನ್ನ ಒಂದು ಮನ್ನಣೆ ಕೊಟ್ಟಿರ್ಲಿಲ್ಲ ಅದಕ್ಕೆ. ಪ್ರಸ್ತುತವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಭಾರತ ಸಂವಿಧಾನವೇ ಏನಾಗಿದೆ ಅಂದ್ರೆ ಎಲ್ಲರೂ ಒಪ್ಪಿಕೊಂಡಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ಬೋದು. ಇದು ಮಂಡಿಸುವ ಶ್ರೇಣೀಕೃತ ಲೋಕದೃಷ್ಟಿಯನ್ನ, ಶ್ರೇಣೀಕೃತವಾಗಿ ಈಗಾಗಲೇ ಜಾತಿ ಆಧಾರಿತ ಒಂದು ಪದ್ಧತಿ ಅಂತಕ್ಕಂಥದ್ದು ಆ, ನಿಮ್ಗೆ ಗೊತ್ತಿದೆ. ಹಿಂದೆ ಮುನ್ ಮುಂದೆ ಜಾತಿ ಅಂತಕ್ಕಂಥದ್ದು ಹುಟ್ಟಿನಿಂದ ಬರ್ತಿರ್ಲಿಲ್ಲ ಪೂರ್ವೇದ ಕಾಲದಲ್ಲಿ. ಅಲ್ಲಿ ಯಾವ ವೃತ್ತಿಯನ್ನ ಮಾಡ್ತಾರೆ, ಬ್ರಾಹ್ಮಣರು, ಆ ಕ್ಷತ್ರಿಯರು, ವೈಶ್ಯರು, ಶೂದ್ರು ಅಂತಕ್ಕಂಥದ್ದು. ಅದಾದ್ಮೇಲೆ ಏನಾಯ್ತು, ಜನ್ಮದ ಆಧಾರ ಮೇಲೆ ಜಾತಿ ಅಂತಕ್ಕಂಥದ್ದು ಬಂತು ಉತ್ತರ ವೇದ ಕಾಲದಲ್ಲಿ. ಸೊ ಹೀಗಾಗಿ ಈ ಶ್ರೇಣೀಕೃತ ಲೋಕದೃಷ್ಟಿಯನ್ನ ಯಾರು ಒಪ್ಪಿಕೊಳ್ಳೋದಿಲ್ಲ ಅಂತಕ್ಕಂಥ ನೋಡ್ತಾ ಬರ್ತೀವಿ. ಪ್ರಸ್ತುತವಾಗಿ ನಮ್ಮ ಸಂವಿಧಾನವೇ ನಮ್ಮ ಸಾಮಾಜಿಕ ಒಂದು ಲೋಕದೃಷ್ಟಿಯ ಮನನೀಯ ಒಂದು ಗ್ರಂಥ ಅಂತಕ್ಕಂಥದ್ದು ನೋಡ್ಬೋದು. ಎಲ್ಲರೂ ಒಪ್ಪಿಕೊಳ್ಳಬಹುದಾಗಿರ್ತಕ್ಕಂಥ ಒಂದು ಗ್ರಂಥ ಯಾವ್ದಾಗಿರುತ್ತೆ, ಅದು ಭಾರತ ಸಂವಿಧಾನ ಆಗಿರುತ್ತೆ.
ನೆಕ್ಸ್ಟ್ ವೇದಾಂಗಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ಇತ್ತು. ಸೊ ಆರು ವೇದಾಂಗಗಳ ಬಗ್ಗೆ ನಾನು ಹೇಳಿದ್ದೆ ನಿಮ್ಗೆ. ಸೊ ವೇದಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾಗಿರ್ತಕ್ಕಂಥ ಸಹಾಯಕ ವಿದ್ಯೆಗಳು. ವೇದಗಳನ್ನ ಯಾವ ರೀತಿ ಉಚ್ಚಾರ ಮಾಡಬೇಕು ಮತ್ತೆ ಅದನ್ನ ಪ್ರಯೋಗ ಮಾಡಬೇಕು, ತಪ್ಪು ತಪ್ಪಾಗಿ ಉಚ್ಚಾರ ಮಾಡ್ತಕ್ಕಂಥ, ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಡ. ಸೊ ಅದನ್ನ ಈ ರೀತಿಯಾಗಿ ಈ ಒಂದು ಸಹಾಯ ಮಾಡ್ತಕ್ಕಂಥ ಆರು ಪ್ರಮುಖ ವೇದಾಂಗಗಳು ಬರ್ತವೆ. ಇಲ್ಲಿ ಮೊದಲನೇ ಬರ್ತಕ್ಕಂಥದ್ದು ಶಿಕ್ಷಾ ಅಂತ ಹೇಳಿ ಉಚ್ಚಾರಣೆ ಬಗ್ಗೆ ತಿಳಿಸ್ಕೊಡುತ್ತೆ, ಯಾವ ರೀತಿ ಉಚ್ಚಾರಣೆಯನ್ನು ಮಾಡಬೇಕು ಅಂತೇಳಿ, ಪ್ರೊನೌನ್ಸಿಯೇಷನ್ ಅಂತ ಕರಿತಿರಲ್ಲ. ನಂತರ ಕಲ್ಪ ಅಂತ ಹೇಳಿ ಯಜ್ಞ ವಿಧಾನಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡುತ್ತೆ. ಇನ್ನು ನಿರುಕ್ತ ಅಂತಕ್ಕಂಥದ್ದು ಶಬ್ದಾರ್ಥ ನಿರ್ಣಯ ಶಾಸ್ತ್ರ ಅಂತ ಹೇಳಿ ಇದನ್ನ ಹೇಳ್ಬೋದು. ಶಬ್ದಾರ್ಥ, ಶಬ್ದದ ಅರ್ಥವನ್ನು ತಿಳಿಸ್ತಕ್ಕಂಥ ಒಂದು ಶಾಸ್ತ್ರ. ಇನ್ನು ಜ್ಯೋತಿಷ್ಯ, ಜ್ಯೋತಿಷ್ಯದ ಬಗ್ಗೆ ತಿಳಿಸ್ಕೊಡುತ್ತೆ. ವ್ಯಾಕರಣ, ವ್ಯಾಕರಣದ ಬಗ್ಗೆ ತಿಳಿಸ್ಕೊಡುತ್ತೆ. ಛಂದಸ್ಸು, ಛಂದಸ್ಸಿನ ಬಗ್ಗೆ ತಿಳಿಸ್ಕೊಡುತ್ತೆ. ಒಟ್ಟಾರೆಗೆ ವೇದಾಂಗಗಳು ಎಷ್ಟಿದಾವಪ್ಪ ಅಂದ್ರೆ ಆರು ವೇದಾಂಗಗಳು ಬರ್ತವೆ. ಒಂದು ಶಿಕ್ಷೆ ಆಗಿರ್ಬೋದು, ಕಲ್ಪ, ನಿರುಕ್ತ, ಜ್ಯೋತಿಷ್ಯ, ವ್ಯಾಕರಣ, ಛಂದಸ್ಸು. ಹ್ಮ್ ಕಲ್ಪ, ನಿರುಕ್ತ, ವ್ಯಾಕರಣ, ಜ್ಯೋತಿಷ್ಯ, ಛಂದಸ್ಸು ಮತ್ತು ಶಿಕ್ಷಾ ಅಂತಕ್ಕಂಥ ಆರು ಪ್ರಮುಖ ವೇದಾಂಗಗಳನ್ನ ನಾವಿಲ್ಲಿ ನೋಡ್ತೀವಿ. ಇನ್ನು ಮುಂದಕ್ಕೆ ಬರ್ತಕ್ಕಂಥದ್ದು ಇತಿಹಾಸ ಮತ್ತು ಪುರಾಣ. ಇಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ನಮ್ಮ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಲ್ಲಿ ಸೊ ರಾಮಾಯಣ ಮತ್ತು ಮಹಾಭಾರತ ಎರಡು ಪ್ರಮುಖ ಗ್ರಂಥಗಳು ಬರ್ತವೆ. ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ಬರೆದ್ರೆ, ಒಂದು ಮಹಾಭಾರತವನ್ನು ವ್ಯಾಸ ಒಂದು ಮಹರ್ಷಿಗಳೇನಂದ್ರೆ ಬರೀತಾರೆ ಅಂತಕ್ಕಂಥದ್ದು ನಿಮಗೆ ಈಗಾಗಲೇ ಗೊತ್ತಿದೆ. ಸೊ ಇದರ ಸಾಕಷ್ಟು ಪ್ರಸಂಗಗಳು ಬರ್ತವೆ. ಸೊ ರಾಮಾಯಣಗಳಲ್ಲಿ ಕಾಂಡಗಳಂತ ಕರಿತೀವಿ, ಮಹಾಭಾರತದಲ್ಲಿ ಪರ್ವಗಳಂತ ಕರಿತೀವಿ. ಹದಿನೆಂಟು ಪರ್ವಗಳು ಬರ್ತವೆ ಅಂತಕ್ಕಂಥದ್ದನ್ನ ನೋಡ್ಬೋದು ಮಹಾಭಾರತದಲ್ಲಿ. ಸೊ ಅದರಲ್ಲಿ ಹತ್ತು ಪರ್ವಗಳನ್ನ ಕುಮಾರವ್ಯಾಸ ಬರೆದ್ರೆ ಇನ್ನು ಎಂಟು ಪರ್ವಗಳನ್ನ ಒಂದು ತಿಮ್ಮಣ್ಣ ಕವಿ ಅಂತಕ್ಕಂಥವನು ಬರಿತಾನೆ ಅಂತಕ್ಕಂಥದ್ದನ್ನ ಈಗಾಗಲೇ ನೀವೇನ್ ಮಾಡಿದ್ರಿ, ಓದಿರ್ತೀರಿ. ಸೊ ಮಹಾಭಾರತದಲ್ಲಿ ಆ ಸುಂದರಕಾಂಡ ಅಂತಕ್ಕಂಥದ್ದು ಅತ್ಯಂತ ಅದ್ಭುತವಾಗಿದೆ ಅಂತಕ್ಕಂಥದ್ದನ್ನ ಓದಿರ್ತೀರಿ. ಇದ್ರಲ್ಲಿರ್ತಕ್ಕಂಥ ಮೌಲ್ಯಗಳು ಹಾಗೂ ನಿಯಮಗಳು, ಜನರು ಬದುಕಲಿಕ್ಕೆ ತಿಳಿಸಿಕೊಟ್ಟಿರ್ತಕ್ಕಂಥ ಒಂದು ನೀತಿಗಳು ಏನಿದಾವೆ ಅಂದ್ರೆ ಇವತ್ತಿಗೂ ಕೂಡ ಸರ್ವಮಾನ್ಯವಾಗಿವೆ ಅಂತಕ್ಕಂಥ ನೋಡ್ಬೋದು. ಇವತ್ತಿಗೂ ಕೂಡ ನಾವು ಇವೆಲ್ಲವುಗಳನ್ನ ಮೈಗೂಡಿಸಿಕೊಂಡು ಮೌ ನೈತಿಕ ಮೌಲ್ಯಗಳನ್ನ, ಲೋಕಾರೂಢಿಗಳನ್ನ, ನಿಯಮಗಳನ್ನ, ಸೊ ಜೊತೆಗೆ ಈ ಒಂದು ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಒಂದು ಪ್ರಮಾಣಕಗಳನ್ನ ಏನ್ ಮಾಡ್ತೀವಿ ಅಂದ್ರೆ ಫಾಲೋ ಮಾಡ್ತೀವಿ ಅಂತಕ್ಕಂಥದನ್ನ ನಾವಿಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಮುಂದೆ ಬರ್ತಕ್ಕಂಥದ್ದು ಎಸ್ ದರ್ಶನಗಳು ಅಂತ ಬರ್ತದೆ. ಸೊ ಪ್ರಮುಖ ಆರು ದರ್ಶನಗಳು ಬರ್ತವೆ, ಷಡ್ ದರ್ಶನಗಳು ಅಂತ ಕರಿತೀವಿ. ಇವು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು. ತತ್ವಶಾಸ್ತ್ರ ಅಂದ್ರೆ ಏನು ಅಂತಕ್ಕಂಥದ್ದು ಗೊತ್ತಿದೆ ನಿಮ್ಗೆ? ಏನು ಜ್ಞಾನದ ಬಗೆಗಿನ ಅನುರಾಗ ಅಥವಾ ಪ್ರೀತಿಯ ಬಗೆಗಿನ ಅನುರಾಗವನ್ನ ಏನಂತ ಕರಿತೀವಿ? ತತ್ವಶಾಸ್ತ್ರ ಅಂತ ಕರಿತೀವಿ, ಫಿಲಾಸಫಿ ಅಂತ ಹೇಳಿ. ಇದರಲ್ಲಿ ಮೊದಲೇ ಒಂದು ದರ್ಶನ ಬರ್ತಕ್ಕಂಥದ್ದು ನ್ಯಾಯ ಅಂತ ಕರಿತೀವಿ. ಇದರ ಪ್ರತಿಪಾದಕರು ಗೌತಮ ಮುನಿಗಳಾಗಿದ್ರು. ಇದೇನ್ ಏನ್ ತಿಳಿಸ್ಕೊಡುತ್ತೆ ಅಂದ್ರೆ ದೇವರು ಮತ್ತು ಅದರ ಅರಿವನ ಕರ್ಮ ಮಾರ್ಗದ ಬಗ್ಗೆ ತಿಳಿಸ್ಕೊಡುತ್ತೆ. ಈಗಾಗ ನಾನು ಯೋಗದ ಬಗ್ಗೆ ಹೇಳ್ಬೇಕಾದ್ರೆ ಅಲ್ಲಿ ಕರ್ಮ ಮಾರ್ಗದ ಬಗ್ಗೆ ಹೇಳಿದ್ದೆ. ಕರ್ಮ ಒಂದು ಯೋಗ ಅಂತಕ್ಕಂಥದ್ದು ಬರುತ್ತೆ. ಕಾಯಕವೈ ಕೈಲಾಸ ಅಂತೇಳಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು. ಹೌದಾ? ಜಗಜ್ಯೋತಿ ಬಸವೇಶ್ವರರು ಸಾಂಸ್ಕೃತಿಕ ನಾಯಕರು ಅಂತೇಳಿ ಅವ್ರು ನಾವೇನ್ ಮಾಡ್ತೀವಿ ಅಂದ್ರೆ ಕರಿತೀವಿ. ಸೊ ಇಲ್ಲಿ ಏನ್ ಮಾಡ್ತದೆ, ಕರ್ಮ ಮಾರ್ಗವನ್ನ ನೋಡ್ತಕ್ಕಂಥದ್ದು. ಕರ್ಮದಿಂದ ಏನ್ ಮಾಡ್ಬೇಕು, ಮುಕ್ತಿನ ಅಥವಾ ಭಕ್ತಿನ ಸಾಧಿಸಬೇಕು ಅಂತೇಳಿ. ಇಲ್ಲಿ ಏನ್ ಹೇಳ್ತಂದ್ರೆ ನ್ಯಾಯ, ದೇವರ ಸ್ವರೂಪವನ್ನು ಅರಿಯಲು ಕರ್ಮ ಮಾರ್ಗವನ್ನ ಬಳಸಬೇಕು ಅಂತಕ್ಕಂಥದ್ದು ಗೌತಮ ಮುನಿಗಳ ಒಂದು ನ್ಯಾಯ ದರ್ಶನ ಹೇಳುತ್ತೆ. ಇನ್ನು ಎರಡನೇ ದರ್ಶನ ಬಂದ್ಬಿಟ್ಟು ವೈಶೇಷಿಕ ಅಂತ ಕರಿತೀವಿ. ಇದನ್ನ ಕಣಾದ ಮಹರ್ಷಿಗಳು ಪ್ರತಿಪಾದನೆ ಮಾಡ್ತಾರೆ. ಮಹರ್ಷಿ ಕಣಾದ ಅಣುಸಿದ್ಧಾಂತ, ಅಣುಸಿದ್ಧ ದೇವರನ್ನು ನಿರಾಕರಿಸುವ ಒಂದು ಸಿದ್ಧಾಂತ ಅಂತಕ್ಕಂಥದ್ದು ಹೇಳ್ಬೋದು. ದೇವರ ಇರುವಿಕೆನ ಸಂಪೂರ್ಣವಾಗಿ ಇದು ನಿರಾಕರಿಸುತ್ತೆ. ಇದರಲ್ಲಿ ಮತ್ತೆ ನಿರ್ಗುಣ ಸಗುಣ ಅಂತಕ್ಕಂಥದ್ದು ಬರ್ತದೆ, ಮುಂದೆ ಡಿಸ್ಕಷನ್ ಮಾಡೋಣ. ಇನ್ನೊಂದು ಯೋಗ ಪತಂಜಲಿ ಮಹರ್ಷಿಗಳು ಈಗಾಗಲೇ ಹೇಳಿದೀನಿ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಅಂತಕ್ಕಂಥ ಎಂಟು ಯೋಗಗಳು ಬರ್ತದೆ. ಪತಂಜಲಿ ಮಹರ್ಷಿಗಳು ಅಷ್ಟಾಂಗ ಯೋಗದ ಪಿತಾಮಹ ಅಂತ ಕರಿತೀವಿ. ಹ್ಮ್ ಸೊ ಇಲ್ಲಿ ಇದು ಯೋಗದ ಮೂಲಕ ಮುಕ್ತಿಯ ಒಂದು ಆ ಬಗ್ಗೆ ತಿಳಿಸ್ಕೊಡುತ್ತೆ. ಯೋಗ ಅಂತಕ್ಕಂಥ ಶಬ್ದ ಏನು, ಯುಜ್ ಅಂತಕ್ಕಂಥ ಸಂಸ್ಕೃತ ಶಬ್ದದಿಂದ ಬಂದ್ ಬಂದಿದೆ. ಇದರ ಅರ್ಥ ಕೂಡಿಸುವ ಅಥವಾ ಸೇರಿಸುವ ಅಂತಕ್ಕಂಥ ಅರ್ಥ ಆಗತ್ತೆ. ಇನ್ನು ಸಾಂಖ್ಯ ಅಂತಕ್ಕಂಥದ್ದು ಕರಿತೀವಿ. ಇದರ ಪ್ರಮುಖ ಪ್ರತಿಪಾದಕರು ಕಪಿಲ ಒಂದು ಮಹರ್ಷಿಗಳು ಅಂತಕ್ಕಂಥದ್ದು ಹೇಳ್ಬೋದು. ಇವರು ಪ್ರಕೃತಿ ಮತ್ತು ಆತ್ಮಗಳ ಅಮರತ್ವದ ಬಗ್ಗೆ ತಿಳಿಸ್ಕೊಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಏನು ಆತ್ ಪ್ರಕೃತಿ ಮತ್ತು ಆತ್ಮಗಳ ಒಂದು ಅಮರತ್ವದ ಬಗ್ಗೆ ತಿಳಿಸ್ಕೊಡುತ್ತೆ. ಇನ್ನು ಪೂರ್ವ ಮೀಮಾಂಸಾ ಅಂತಕ್ಕಂಥದ್ದು ಬರುತ್ತೆ. ಇದರ ಒಂದು ಕರ್ತೃ ಜೈಮಿನಿ ಮಹರ್ಷಿಗಳು. ಸೊ ಇಲ್ಲಿ ಮುಕ್ತಿ ಸಾಧನೆಗೆ ಕರ್ಮ ಮಾರ್ಗ, ಇದು ಕೂಡ ಕರ್ಮ ಮಾರ್ಗವನ್ನ ಪ್ರತಿಪಾದನೆ ಮಾಡುತ್ತೆ. ಗೌತಮನ ನ್ಯಾಯದರ್ಶನ ಕೂಡ ಕರ್ಮ ಮಾರ್ಗದ ಬಗ್ಗೆ ಹೇಳ್ತಾ ಇತ್ತು, ಆದ್ರೆ ಅದು ದೇವರ ಸ್ವರೂಪವನ್ನ ಇರೋದ್ರ ಬಗ್ಗೆ ಹೇಳ್ತಾ ಇತ್ತು. ಇದು ಮುಕ್ತಿಯನ್ನ, ದೇವರ ಸ್ವರೂಪ ಇಂಡೈರೆಕ್ಟ್ಲಿ ಅಂದ್ರೆ ಮುಕ್ತಿನೇ. ಮುಕ್ತಿ ಅಂದ್ರೆ ಏನು? ಜನನ ಮತ್ತು ಮರಣಗಳಿಂದ ಬಿಡುಗಡೆಯನ್ನು ಹೊಂದೋದಕ್ಕೆ ಮುಕ್ತಿ ಅಂತ ಕರಿತೀವಿ. ಜನನ ಮತ್ತು ಜನ ಸಾವುನೂ ಇರಬಾರ್ದು, ಹುಟ್ಟುನೂ ಇರಬಾರ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಉತ್ತರ ಮೀಮಾಂಸೆ, ಇದು ವೇದವ್ಯಾಸರು ಬರೆದಿರ್ತಕ್ಕಂಥದ್ದು ಅಥವಾ ಬಾದರಾಯಣ ಅಂತಕ್ಕಂಥವ್ರು ಸ್ಟಾರ್ಟಿಂಗ್ ಅಲ್ಲಿ ಇದರ ಇನಿಷಿಯಲ್ ಪ್ರಾಥಮಿಕ ಒಬ್ಬ ಪ್ರತಿಪಾದಕರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಸೊ ವಸ್ತು, ಅಸತ್ಯ ಮತ್ತು ದೇವರು ಇದ್ರ ಬಗ್ಗೆ ತಿಳಿಸ್ಕೊಡ್ತದೆ. ವಸ್ತು, ಅಸತ್ಯ ಮತ್ತು ದೇವರ ಇರುವಿಕೆಯನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಇದು ಮಾಡುತ್ತೆ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಗ್ರಹ ಆರಾಧನೆ ಅಂತಕ್ಕಂಥ ಕಾನ್ಸೆಪ್ಟ್. ಸೊ ಭಾರತದಲ್ಲಿ ಮೂಲ ಧರ್ಮನೇ ಒಂದು ಹಿಂದೂ ಧರ್ಮ. ಆ ಹಿಂದೂ ಧರ್ಮದಲ್ಲಿ ವಿಗ್ರಹ ಆರಾಧನೆ ಅಂತಕ್ಕಂಥ ಕಾನ್ಸೆಪ್ಟ್ ಇದೆ. ಸೊ ಇದರಲ್ಲಿ ಮತ್ತೆ ಕೆಲವೊಂದು ವಿಗ್ರಹವನ್ನ ಆರಾಧನೆ ಮಾಡದೇ ಇರ್ತಕ್ಕಂಥವ್ರು ಕೂಡ ಇರ್ತಾರೆ. ಅವ್ರನ್ನ ನಾವಿಲ್ಲಿ ಎರಡು ರೀತಿಯಾಗಿ ಮತ್ತೆ ಅವ್ರನ್ನ ವಿಂಗಡಣೆ ಮಾಡ್ತೀವಿ. ಒಂದು ಸಗುಣ ಮತ್ತು ನಿರ್ಗುಣ ಅಂತಕ್ಕಂಥದ್ದನ್ನ ಕರಿತೀವಿ. ವೇದಗಳಲ್ಲಿ ಬ್ರಹ್ಮವನ್ನ ಬ್ರಹ್ಮವನ್ನ ಸಗುಣ ಮತ್ತು ನಿರ್ಗುಣ ಅಂತ ಕರೆದಿದ್ದಾರೆ. ಸಗುಣ ಅಂತಕ್ಕಂಥದ್ದು ಏನು? ಹೆಸರು ಮತ್ತು ಏನ್ರಿ ಹೆಸರನ್ನ ಇರಬೇಕು, ಅದ್ರ ಜೊತೆಗೆ ಏನಿರ್ಬೇಕು, ಒಂದು ಗುಣವನ್ನು ಹೊಂದಿರಬೇಕು ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ರೂಪವನ್ನು ಹೊಂದಿರಬೇಕು. ಏನಿರ್ಬೇಕು? ಒಂದು ಹೆಸರು ಇರಬೇಕು, ಇನ್ನೊಂದು ರೂಪವನ್ನು ಹೊಂದಿದ್ರೆ ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಸಗುಣ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಪರಮೇಶ್ವರ, ವಿಷ್ಣು, ಪಾರ್ವತಿ, ಸೊ ಇವೆಲ್ಲ ಗಣೇಶ. ಏನು ನಿರ್ಗುಣ ಅಂತಕ್ಕಂಥ ಹೆಸರು ಇರಲ್ಲ, ಆಮೇಲೆ ರೂಪವನ್ನು ಕೂಡ ಹೊಂದಿರಲ್ಲ ಅಂತಕ್ಕಂಥದ್ದು ನಿರ್ಗುಣ ಅಂತೇಳಿ ಹೇಳಾಗಿದೆ. ಸೊ ನಾಮ ಎಂದ್ರೆ ಹೆಸರು, ರೂಪ ಅಂದ್ರೆ ಆಕೃತಿ, ಇವುಗಳನ್ನು ಹೊಂದಿದರೆ ಸಗುಣ ಅಂತ, ಇವುಗಳನ್ನ ಮೀರಿದ್ದು ಇದ್ರೆ ಅದನ್ನ ನಿರ್ಗುಣ ಅಂತ ಕರಿತೀವಿ, ಈಗಾಗಲೇ ಹೇಳಿದೆ. ಇನ್ನು ಹೆಸರು ಮತ್ತು ಆಕೃತಿಗಳನ್ನು ಹೊತ್ತ ದೇವತೆಗಳ ಆರಾಧನೆ ವೇದಗಳಲ್ಲಿ ಕಂಡು ಬರ್ತದೆ. ಸಾಮಾನ್ಯವಾಗಿ ವೇದಗಳಲ್ಲಿ ಹೆಸರು ಇದೆ ಮತ್ತು ಆಕೃತಿನೂ ಇದೆ, ಪೂಜೆ ಪುನಸ್ಕಾರಗಳು ಅಂತಕ್ಕಂಥ ಕಾನ್ಸೆಪ್ಟ್ ಏನಿದೆ ಅಂದ್ರೆ ಇದೆ. ವೇದಗಳನ್ನು ಒಪ್ಪಿಕೊಂಡು ಆಸ್ತಿಕ ಶಾಖೆಯಾಗಿ ನೋಡ್ರಿ, ವೇದಗಳನ್ನ ಒಪ್ಕೊಂಡಿರ್ತಕ್ಕಂಥವ್ರು ಆಸ್ತಿಕ ಶಾಖೆಗೆ ಅಂದ್ರೆ ಇನ್ನಿತರು ವೇದಗಳನ್ನ ಒಪ್ಪಿಲ್ಲ ಅಂತಲ್ಲ, ಒಪ್ಕೊಂಡಿರ್ತಾರೆ, ಅದರಲ್ಲಿ ನಾಸ್ತಿಕರು ಇರ್ತಾರೆ. ನೋಡ್ರಿ, ಕೆಲವೊಬ್ರು ಆಗಮ ಸಾಹಿತ್ಯವು ಅದನ್ನ ಹಿಂದೆ ತುಂಬಾ ಡೆಪ್ತ್ ಆಗಿ ಕೇಳಿದ್ದೆ, ವೇದಗಳನ್ನ ಒಪ್ಕೊಳ್ಳಲ್ಲ ಅಂತಕ್ಕಂಥದ್ದು. ಬಟ್ ಇದನ್ನ ಅಗದಿ ಶಾರ್ಟ್ ಆಗಿ ಇಲ್ಲಿ ಸ್ವಲ್ಪ ವಿಷಯವನ್ನ ಕಂಪ್ಲೀಟ್ ಆಗಿ ಏನು ಕಾಂಪ್ಲಿಕೇಟೆಡ್ ವಿಷಯಗಳಿತ್ತು ಅದನ್ನ ತೆಗಿತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಆಗಮ ಸಾಹಿತ್ಯ, ಆಗಮ ಗೊತ್ತಿದೆ ನಿಮ್ಗೆ, ಆಗಮಾಂಗ ಸಿದ್ಧಾಂತ ಜೈನ ಧರ್ಮದ ಒಂದು ಪವಿತ್ರ ಗ್ರಂಥ ಅಂತ ಕರಿತೀವಿ. ಯಾವ ರೀತಿ ತ್ರಿಪಿಟಕಗಳು ಬರ್ತವೆ ಬೌದ್ಧ ಧರ್ಮದಲ್ಲಿ, ಸುತ್ತ ಪಿಟಕ, ವಿನಯ ಪಿಟಕ, ಅಭಿಧಮ್ಮ ಪಿಟಕ ಅಂತೇಳಿ ಹಂಗೆ. ಸೊ ನೋಡಿ, ಬೆಳೆದು ಬಂದ ಆಗಮ ಸಾಹಿತ್ಯವು ದೇವರ ವಿಗ್ರಹ ಆರಾಧನೆಗೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸ್ತದೆ. ಇದರಲ್ಲಿ ಮೂರು ವಿಧಗಳು ಆಗಮ ಶಾಖೆಗಳಂತ ಕರಿತೀವಿ. ಮೊದಲನೇ ಬರ್ತಕ್ಕಂಥದ್ದು ವೈಷ್ಣವ, ವಿಷ್ಣುವಿನ ಆರಾಧಕರು, ಶೈವರು ಅದು ಶಿವನ ಆರಾಧಕರು, ನಂತರದಲ್ಲಿ ಶಾಕ್ತರು. ಸೊ ದೇವತೆಗಳ ಒಂದು ಆರಾಧಕರನ್ನ ಇಲ್ಲಿ ನಾವು ಹೆಸರಿಸ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬಹುತ್ವ. ಯಾಕೆ ಇದು ಬಹುತ್ವ ಅಂತಕ್ಕಂಥದ್ದು ಈಗಾಗಲೇ ನಾನು ಹೇಳಿದ್ದೇನೆ ಏನಂತ ಹೇಳಿ, ವೈವಿಧ್ಯಪೂರ್ಣ ಆಕಾರಗಳಿಂದ ರೂಪಿತವಾಗಿರ್ತಕ್ಕಂಥ ಸನಾತನ ಧರ್ಮ ತಾತ್ವಿಕವಾಗಿ ಬಹುತ್ವವನ್ನು ಒಪ್ತದೆ. ಅಂದ್ರೆ ಇಲ್ಲಿ ಸಗುಣ ಸಗುಣಿಗಳಿಗೂ ಇದೆ, ನಿರ್ಗುಣಿಗಳು ಕೂಡ ಇದಾರೆ ಅಂತಕ್ಕಂಥದನ್ನ ನೋಡಬಹುದು. ವೈವಿಧ್ಯತೆಯನ್ನು ಪುರಸ್ಕರಿಸುತ್ತದೆ ಹಾಗೂ ಭಿನ್ನ ಮತಗಳಿಗೆ ಕೂಡ ಇದು ಅವಕಾಶವನ್ನು ನೀಡ್ತದೆ ಅಂತ ಹೇಳ್ಬೋದು. ಇಲ್ಲೊಂದು ಸ್ಟೇಟ್ಮೆಂಟ್ ಬರುತ್ತೆ, ಏನಂದ್ರೆ ಒಳ್ಳೇದು ಎಲ್ಲಿಂದಲೇ ಆದ್ರೂ ಬರಲಿ ಅದನ್ನ ನೀನು ಸ್ವೀಕರಿಸುವಂತಕ್ಕಂಥದ್ದು ವೇದದ ಒಂದು ಬಹುದೊಡ್ಡ ಸಂದೇಶ ಅಂತಕ್ಕಂಥದ್ದನ್ನ ನಾವಿಲ್ಲಿ ಹೇಳ್ಬೋದು. ಏನಿದು? ಆನೋ ಭದ್ರಾನ ಕೃತವೋ ಎಂತು ವಿಶ್ವತ್ತಃ ಅಂತ. ಇದರರ್ಥ ಏನ್ ಹೇಳುತ್ತೆ ಇದು? ವಿಶ್ವದ ಎಲ್ಲ ಕಡೆಗಳಿಂದಲೂ ಒಳ್ಳೆಯ ಸಂಗತಿಗಳು ನಮ್ಮೆಡೆಗೆ ಹರಿದು ಬರಲಿ ಅಂತಕ್ಕಂಥ ಒಂದು ಎಂಬುದು ಈ ಒಂದು ಸನಾತನ ಧರ್ಮದ ಆಶಯ ಅಂತಕ್ಕಂಥದನ್ನ ಹೇಳ್ಬೋದು. ಬಹಳ ಮಹತ್ವದಾಗಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದು. ಇನ್ನು ಸ್ವಾಮಿ ವಿವೇಕಾನಂದರ ಒಂದು ಹೆಸರು, ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ನೆನಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾರೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಒಂದು ಮಿಷನ್ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ಗೊತ್ತಿದೆ. ಸೊ ನನ್ನ ಸಹೋದರ ಅಮೆರಿಕದ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತಕ್ಕಂಥ ಒಂದು ಭಾಷಣವನ್ನು ಮಾಡಿದ್ರು, ಅದು ಹೆಚ್ಚು ವಿಶ್ವವಿಖ್ಯಾತ ಆಗಿತ್ತು ಅಂತಕ್ಕಂಥದ್ದು ನೋಡ್ಬೋದು. ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಕಂಪ್ಲೀಟ್ ಒಂದು ಒನ್ ಒನ್ ಟೂ ತ್ರೀ ಅವರ್ಸೇ ಮಾತಾಡ್ಬೋದು, ಅಷ್ಟು ಕಂಟೆಂಟ್ ಇದೆ. ವಿಶ್ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಅವ್ರ ನೆನಪಿನ ಶಕ್ತಿ ಬಹಳ ಮಹತ್ವದ, ನೆನಪಿನ ಶಕ್ತಿ ಬಗ್ಗೆ ಮಾತಾಡ್ತಾರೆ. ಹ್ಮ್ ಸೊ ಲೈಬ್ರರಿಯನ್ ಕಡೆಯಿಂದ ಒಂದು ಚಿಕ್ಕ ಕತೆ ಹೇಳ್ಕೊಂಡ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ. ಲೈಬ್ರರಿಯನ್ ಕಡೆಯಿಂದ ಪ್ರತಿದಿನ ಒಂದೊಂದು ಪುಸ್ತಕವನ್ನು ತಗೊಂಡು ಹೋಗ್ತಾ ಇದ್ರು ಬೆಳಿಗ್ಗೆ ಸ್ವಾಮಿ ವಿವೇಕಾನಂದರು, ಸಾಯಂಕಾಲ ಬಂದು ಲೈಬ್ರರಿಯನ್ಗೆ ಒಪ್ಪಿಸ್ತಾ ಇದ್ರು. ಒಂದಿನ ಲೈಬ್ರರಿಯನ್ ಬಂದ್ಬಿಟ್ಟು ಡೈಲಿ ಒಂದು ಬುಕ್ ತಗೊಂಡು ಹೋಗ್ತೀರಿ ನೀವು, ಟೈಮ್ ಪಾಸ್ ಮಾಡ್ತಿರೋ ಹೆಂಗೋ ಏನೋ ಅಂತಕ್ಕಂಥದ್ದು ಕೇಳ್ತಾರೆ. ಅವ್ರು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾವು ಪ್ರತಿದಿನ ಓದ್ತೀವಿ ಅಂತಕ್ಕಂಥದ್ದು, ಅದನ್ನ ಚೆಕ್ ಮಾಡ್ತೀನಿ ಒಂದಿನ ಅಂತ ತಿಳ್ಕೊಂಡು ಮೂವತ್ತು ದಿನದ ಮೂವತ್ತು ಪುಸ್ತಕಗಳನ್ನ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಸೊ ಅವ್ರು ಚೆಕ್ ಮಾಡಕ್ ಹೋದಾಗ ಸ್ವಾಮಿ ವಿವೇಕಾನಂದರು ವಿತ್ ಪುಟ್ ಸಂಖ್ಯೆಯನ್ನ ಏನ್ ಮಾಡ್ತಾ ಇದ್ರು ಅಂದ್ರೆ ಹೇಳ್ತಾ ಇದ್ರು ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ವಿತ್ ಲೈನ್ ವಿತ್ ಪುಟ್ ಸಂಖ್ಯೆಯನ್ನ ಹೇಳ್ತಾ ಇದ್ರು. ಅಷ್ಟು ನೆನಪಿನ ಶಕ್ತಿ ಸ್ವಾಮಿ ವಿವೇಕಾನಂದ್ರ ಇತ್ತು ಅಂತಕ್ಕಂಥದ್ದನ್ನ ನೋಡ್ಬೋದು. ಸೊ ಒಂದು ಯು ಯುವಕರಿಗೆ ಒಂದು ದಿವ್ಯ ಸಂದೇಶವನ್ನ ಕೂಡ ಕೊಡ್ತಕ್ಕಂಥ ಪ್ರಯತ್ನ ಮಾಡಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥದನ್ನ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಇನ್ನು ಚಿಕಾಗೋದಲ್ಲಿ ನಡೆದಿರ್ತಕ್ಕಂಥ ಒಂದು ಸರ್ವಧರ್ಮ ಸಮ್ಮೇಳನ, ಹ್ಮ್ ಅಮೆರಿಕದ ಚಿಕಾಗೋ. ಸೊ ಇಲ್ಲೊಂದು ಉಪನ್ಯಾಸದಲ್ಲಿ ಹೇಳಿದ ಮಾತುಗಳು ಹಿಂಗಿದಾವೆ, ಸರ್ವಧರ್ಮಗಳಿಗೂ ಸದಾ ಆದರ್ಶಪ್ರಾಯವಾಗಿದೆ ಅಂತ ಹೇಳ್ಬೋದು. ಏನ್ ಹೇಳಿದ್ರು? ಸಂಘರ್ಷವಲ್ಲ ಸೌಹಾರ್ದ ಅಂತಕ್ಕಂಥದ್ದು ಹೇಳಿದ್ರು. ಸಂಘರ್ಷವನ್ನ ಅಲ್ಲ ಸೌಹಾರ್ದ, ಸಂಘರ್ಷ ಮಾಡ್ತಕ್ಕಂಥದ್ದಲ್ಲ, ವಿನಾಶವಲ್ಲ ಸ್ವೀಕಾರ, ನಾಶ ಮಾಡ್ತಕ್ಕಂಥದ್ದಲ್ಲ ಸ್ವೀಕಾರ ಮಾಡ್ತಕ್ಕಂಥದ್ದು, ವೈಮನಸ್ಯವಲ್ಲ ಸಾಮರಸ್ಯ ಅಂತಕ್ಕಂಥದ್ದನ್ನ ಮತ್ತು ಶಾಂತಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಇಲ್ಲಿ ನಾವು ಏನ್ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಒಟ್ಟಾರೆಯಾಗಿ ವೇದಗಳಿಂದ ಅಂದ್ರೆ, ಒಳ್ಳೆಯ ಅಂಶಗಳು ಯಾರೇ ಹೇಳಿದ್ರು ಕೂಡ ಎಲ್ಲಿಂದನೇ ಬಂದ್ರು ಕೂಡ ಅದನ್ನು ಸ್ವೀಕರಿಸುವಂತಾಗಬೇಕು. ಹಾಗೂ ಈ ಒಂದು ಸನಾತನ ಧರ್ಮದ ಪರಿಕಲ್ಪನೆ ಎಲ್ಲರೂ ಏನ್ರಿ ಸುಖವಾಗಿರಲಿ, ಎಲ್ಲರೂ ಶುಭವನ್ನ ಕಾಣುವಂತಾಗಲಿ, ಎಲ್ಲರೂ ದುಃಖಗಳಿಂದ ಮುಕ್ತರಾಗಿರಲಿ, ರೋಗ ರುಜಿನಗಳಿಂದ ಮುಕ್ತರಾಗಿರಲಿ, ನೆಮ್ಮದಿ ಸುಖ ಶಾಂತಿ ಎಲ್ಲ ಕಡೆಗೆ ನೆಲೆಸಿರ್ಲಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ನಡಿಯಲ್ಲಿ ಈ ಒಂದು ಏನ್ ಮಾಡ್ತೀವಿ ಅಂದ್ರೆ ಈ ಒಂದು ಸನಾತನ ಧರ್ಮದ ಒಂದು ಪರಿಕಲ್ಪನೆ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಸೊ ನಾವು ನಮ್ಮ ಧರ್ಮವನ್ನು ಗೌರವಿಸೋದಷ್ಟೇ ಅಲ್ಲ, ಸೊ ಇನ್ನೊಂದು ಧರ್ಮವನ್ನು ಕೂಡ ಏನ್ ಮಾಡ್ಬೇಕಂದ್ರೆ ಅಪ್ಪಿಕೊಳ್ತಕ್ಕಂಥದ್ದು, ಇದರ ಅರ್ಥ ಏನಂದ್ರೆ ಒಪ್ಕೊಳ್ತಕ್ಕಂಥದ್ದು, ಸೊ ರೆಸ್ಪೆಕ್ಟ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಸನಾತನ ಧರ್ಮ ಭಾರತದ ಒಂದು ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಧರ್ಮ, ಭಾರತದ ಪ್ರಾಚೀನ ಧರ್ಮ, ನಿತ್ಯ ನೂತನವಾಗಿರ್ತಕ್ಕಂಥದ್ದು, ಚಿರಂತನ ಮತ್ತು ಶಾಶ್ವತವಾಗಿರ್ತಕ್ಕಂಥ ಧರ್ಮ ಆಗಿದೆ. ಸೊ ಸಾಕಷ್ಟು ಧರ್ಮಗಳು ಇಲ್ಲಿದ್ದಾವೆ, ಅವೆಲ್ಲವೂ ಕೂಡ ಏನಾಗ್ಬೇಕಂದ್ರೆ ಒಪ್ಕೊಂಡು ಎಲ್ಲರನ್ನ ಗೌರವಿಸಿಕೊಂಡು ಯಾವುದೇ ಒಂದು ಸಂಘರ್ಷಗಳು ನಡೆದೇ ಇರ್ತಕ್ಕಂಥ ರೀತಿಯಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ ನಾವೇನಂದ್ರೆ ಮುಂದುವರ್ಸ್ಬೇಕಾಗತ್ತೆ ಅಂತಕ್ಕಂಥದ್ದು. ಇದ್ರ ಮೇಲೆ ಎಂ ಸಿ ಕ್ಯೂ ಸೀರೀಸನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. Thank you for watching this video. Have a nice.